ನಮಸ್ಕಾರ ವೀಕ್ಷಕರೇ, ಪುಷ್ಪಾ ಕಿಚನ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮಾಡ್ತಾ ಇರೋದು ಟೊಮೊಟೊ ಬಾತ್. ಟೊಮೊಟೊ ಭಾತಿಗೆ ಹುರಿಲಿಕ್ಕೆ ಮಸಾಲೆ ಇದರಲ್ಲೇ ಚಕ್ಕೆ, ಲವಂಗ, ಯಾಲಕ್ಕಿ, ಮೆಣಸುಕಾಳು, ಆಮೇಲೆ ಚಕ್ರ ಮೊಗ್ಗು, ಇದು ಧನಿಯಾ, ಇದು ಜೀರಿಗೆ, ಆಮೇಲೆ ಹಸಿ ಮೆಣಸಿನ್ಕಾಯಿ, ಹಸಿ ಶುಂಠಿ, ಕಾಯಿ ತುರಿ, ಒಂದು ಚೂರೇ ಚೂರು 1-1.5 ಸ್ಪೂನು ಕಸ್ತೂರಿ ಮೇಥಿ, ಆಮೇಲೆ ಅರಿಶಿನ. ಇದು ಕಲರಿಗೆ ಬ್ಯಾಡಗಿ ಮೆಣಸಿನ್ಕಾಯಿ. ಎಣ್ಣೆ ಬಿಸಿ ಬಿಸಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಇದು ಚಕ್ಕೆ, ಲವಂಗ, ಮೆಣಸು, ಯಾಲಕ್ಕಿ. ಆಮೇಲೆ ಧನಿಯಾ ಹಾಕ್ತಾಯಿದ್ದೀನಿ. ಧನಿಯಾ ಒಂದು ಸ್ವಲ್ಪ ಚೆನ್ನಾಗಿ ಹುರಿದ ನಂತರ ಜೀರಿಗೆ, ಇದನ್ನು ಆದ ತಕ್ಷಣ ಇದು ಹಸಿ ಮೆಣಸಿನ್ಕಾಯಿ. ಹಸಿ ಮೆಣಸಿನ್ಕಾಯಿ ಒಂದು ಸ್ವಲ್ಪ ಫ್ರೈ ಆದಮೇಲೆ ನನ್ನ ಹಸಿ ಮೆಣಸಿನ್ಕಾಯಿ ಫ್ರೈ ಆದ ತಕ್ಷಣವೇ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಬಿಡಬೇಕು. ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಅದ್ರ ಕಲರ್ ಬ್ಯಾಡಗಿ ಮೆಣಸಿನ್ಕಾಯಲ್ಲೇ ಕಲರ್ ಬರ್ತದೆ. ಕಲರ್ ಇದಕ್ಕೋಸ್ಕರ ಇದು ಹಸಿ ಮೆಣಸಿನ್ಕಾಯಿ ಆ ಮಸಾಲೆ ಖಾರಕ್ಕೆ. ಮೇಥಿ ಒಂದು, ಈಗ ಕಸ್ತೂರಿ ಮೇಥಿ ಒಂದು ಸ್ವಲ್ಪ ಹಾಕಿ ಅದನ್ನು ಫ್ರೈ ಮಾಡ್ಕೋಬೇಕು. ಪುದೀನ ಕೈ ಹಾಕು.
ಲಾಸ್ಟಿಗೆ ಕಾಯಿ ತುರಿ ಆಗೋಬೇಕಾದ್ರೆ ಇದನ್ನು ಗ್ಯಾಸ್ನ ಆಫ್ ಮಾಡಿಕೊಂಡು ಕಾಯಿ ತುರಿ ಮಾತ್ರ ಸ್ವಲ್ಪ ಬಿಸಿ ಆಗೋಗತ್ತೆ ಹುರಿಬೇಕು ಅಷ್ಟೆ. ಜಸ್ಟ್ ಬಿಸಿ ಆದರೆ ಸಾಕು. ಹಸಿ ಶುಂಠಿ ಒಂದು ಹಾಕ್ಕೋಬೇಕು. ಕೆಲವೊಬ್ಬರು ಇದನ್ನು ಬೆಳ್ಳುಳ್ಳಿ ಹಾಕ್ತಾರೆ, ನಾನು ಬೆಳ್ಳುಳ್ಳಿ ಹಾಕಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ. ಇದು ಮಸಾಲೆ ತಣ್ಣಗಾದ ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಟೊಮೊಟೊ ಭಾತಿಗೆ ಮೇನ್ ಬೇಕಾಗಿದ್ದೆ ಟೊಮೊಟೊ. ಒಂದು 5 ಟೊಮೊಟೊ ಹೆಚ್ಕೊಂಡೇನು, ಸ್ವಲ್ಪ ದೊಡ್ಡ ದೊಡ್ಡ. ಇದು ಪುದೀನ, ಬಟಾಣಿ ಕಾಳು, ಆಲೂಗಡ್ಡೆ, ಕ್ಯಾರೆಟು, ಈರುಳ್ಳಿ. ನಿಮಗೆ ನಿಮ್ಮ ಯಾವುದು ನಿಮಗೆ ಇಷ್ಟ ಅದು ತರಕಾರಿ ಟೊಮೊಟೊ ಭಾತಿಗೆ ಹಾಕ್ಬೋದು. ಆದರೆ ಟೊಮೊಟೊ ಸ್ವಲ್ಪ ಜಾಸ್ತಿ ಇರಬೇಕು. ಆಮೇಲೆ ನಾನು ಇವತ್ತು ಬಾಸ್ಮತಿ ಅಕ್ಕಿಯಲ್ಲಿ ಮಾಡ್ತಾ ಇರೋದ್ರಿಂದ ಬಾಸ್ಮತಿ ಅಕ್ಕಿ ನೆನೆಸಿಟ್ಕೊಂಡೇನಿ. ಒಂದು 20 ಮಿನಿಟ್ಸರ ನೆನಿಬೇಕು. ಆಮೇಲೆ ಅದಕ್ಕೆ ಇದು ಕ್ಯೂಬ್ ಹಾಕ್ಕೋಬೇಕು, ಬಟರ್ ಕ್ಯೂಬ್. ಬೆಣ್ಣೆ ಚೆನ್ನಾಗಿ ಕರಗಬೇಕು. ಎಣ್ಣೆ ನಾನು ಒಂದು ಅರ್ಧ ಸೌಟ್ ಹಾಕ್ಕೊಂಡೇನಷ್ಟೇ ಎಣ್ಣೆನ. ಚೆನ್ನಾಗಿ ಕರಗಬೇಕು ಬೆಣ್ಣೆ ಅದರ ಜೊತೆ. ಇದಕ್ಕೆ ಸಾಸಿವೆ, ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ, ಇಂಗು. ನಾವು ಬೆಳ್ಳುಳ್ಳಿ ಹಾಕ್ಕೊಳ್ಳಲ್ಲ, ಅದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೋಬೇಕು. ಇದಕ್ಕೆ ಕರಿಬೇವು ಹಾಕ್ಕೋಬೇಕು. ಈಗ ಕರಿಬೇವು ಹಾಕ್ಕೊಂಡೇನಿ. ನಂತರ ಒಗ್ಗರಣೆಗೆ ಪುದೀನ, ಟೊಮೊಟೊ ಭಾತಿಗೆ ಆ್ಯಕ್ಚುಲಿ ಯಾರು ಪುದೀನ, ಆದರೆ ಇದು ಮದುವೆ ಮನೆದಾಗ ಮಾಡ್ತಾರಲ್ಲ ಆ ಥರ ಟೊಮೊಟೊ ಬಾತ್ ಮಾಡ್ತಾಯಿದ್ದೀನಿ.
ಇದು ನಾನು ಈರುಳ್ಳಿ, ಕ್ಯಾರೆಟು ಮತ್ತು ಬಟಾಣಿ ಕಾಳು ಒಟ್ಟಿಗೆ ಮಿಕ್ಸ್ ಮಾಡೇನಿ. ಸ್ವಲ್ಪ ಈರುಳ್ಳಿ, ಕ್ಯಾರೆಟು, ಬಟಾಣಿ ಕಾಳು ಬೇಗನೆ ಫ್ರೈ ಆದ ತಕ್ಷಣವೇ, ಸ್ವಲ್ಪ ಫ್ರೈ ಆದರೆ ಸಾಕು ಈರುಳ್ಳಿ. ಈಗ ಆಲೂಗಡ್ಡೆ ಒಂದು ಹಾಕೋತಾ ಇದ್ದೀನಿ. ಇದು ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು. ಆಲೂಗಡ್ಡೆ, ಈರುಳ್ಳಿ, ಆಲೂಗಡ್ಡೆ, ಆಮೇಲೆ ಬಟಾಣಿ ಕಾಳು, ಕ್ಯಾರೆಟ್ ಸ್ವಲ್ಪ ಫ್ರೈ ಆದ ತಕ್ಷಣವೇ ಟೊಮೊಟೊ ಹಾಕ್ಕೊಂಡು ಬಿಡಬೇಕು. ಟೊಮೊಟೊ ಚೆನ್ನಾಗಿ ಸಾಫ್ಟ್ ಆಗಬೇಕು. ಇದು ನಾ ಮಾಡ್ತಾ ಇರೋದು ಅರ್ಧ ಕೆಜಿದು ಟೊಮೊಟೊ ಬಾತ್. ಈ ಥರ ಟೊಮೊಟೊ ಮತ್ತು ಎಲ್ಲ ತರಕಾರಿಗಳು ಸಾಫ್ಟ್ ಆಗಬೇಕು. ನೀವು ಉಪ್ಪು ಹಾಕ್ಕೊಂಡ್ರೆ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಇದು ಮಸಾಲೆ, ಆವಾಗಲೇ ಮಸಾಲೆ ಹುರ್ಕೊಂಡ್ವಲ್ಲ, ಆ ಮಸಾಲೆ ಎಲ್ಲ ಇದಕ್ಕೆ ಹಾಕಬೇಕು. ಮಸಾಲೆನ ಎಲ್ಲ ಚೆನ್ನಾಗಿ ತರಕಾರಿದಾಗ ಮಿಕ್ಸ್ ಮಾಡ್ಕೊಂಡು. ಇದು 2 ಲೋಟಕ್ಕೆ 4 ಲೋಟ ನೀರು.
4 ಲೋಟ ನೀರು. ಇದು ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೆ ಅಕ್ಕಿ ಹಾಕಿ, ಆಮೇಲೆ ನಾನು ಒಂದು ಸ್ವಲ್ಪ, ಯಾರೂ ಇದಕ್ಕೆ ಬೆಲ್ಲ ಹಾಕಲ್ಲ, ನಾ ಒಂದು ಸ್ವಲ್ಪ ಸ್ವಲ್ಪ ಜೋನಿ ಬೆಲ್ಲ ಹಾಕ್ತಾಯಿದ್ದೇನೆ. ಬೆಲ್ಲ ಹಾಕಿ ಈ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೇನೆ. ನೋಡಿ, ಚೆನ್ನಾಗಿ ಕುದ್ದಿದೆ. ಕುದ್ದ ನಂತರ ಇದು ನೆನೆಸಿದ್ದೇನು ಅಕ್ಕಿ ಇತ್ತಲ್ಲ, ಅದರದ್ದು ನೀರೆಲ್ಲ ಬಸ್ದು ಬಿಟ್ಟೆನಿ. ಇದನ್ನು ಅಕ್ಕಿ ಹಾಕ್ತಾಯಿದ್ದೇನೆ. ಮತ್ತು ಒಂದು ಅರ್ಧ ಲೋಟ ನೀರು ಹಾಕೇನಿ. ಈ ಥರ ಕುದೀತಾ ಇರೋಬೇಕಾದ್ರೆ ನೀಡ್ಲು ಕ್ಲೋಸ್ ಮಾಡಿಬಿಡ್ಬೇಕು. 3 ವಿಸಲ್ ಆದ ತಕ್ಷಣವೇ. ನೋಡಿ ವೀಕ್ಷಕರೇ, ಈ ಥರ ಇದನ್ನು ಈ ಥರ ಟೊಮೆಟೊ ಬಾತ್ ಕಲರ್ಫುಲ್ ಆಗುತ್ತೆ. ಈ ಈ ಈ ಟೊಮೆಟೊ ಬಾತ್ ಈ ಥರ ಆಗಿದೆ. ಆರಿದ ಮೇಲೆ ಒಂದು ಸ್ವಲ್ಪ ಉದುರಾಗುತ್ತೆ. ಸಬ್ಸ್ಕ್ರೈಬ್ ಮಾಡಿ. Thank you.